ಈಗ ನಡೀತಾ ಇರೋ ವಿಜಯ್ ಹಜಾರೆ ಟ್ರೋಫಿ ಕ್ರಿಕೆಟ್ ಪಂದ್ಯವನ್ನ ಗಮನಿಸಿದವರಿಗೆ ಜೀಶಾನ್ ಅನ್ಸಾರಿ ಎಂಬ ತೆಳ್ಳಗಿನ ಯುವಕನ ಬಗ್ಗೆ ಗೊತ್ತಿರಬಹುದು. ಈತ ಈಗಾಗಲೇ ನಾಲ್ಕು ಪಂದ್ಯಗಳಿಂದ ಹದಿಮೂರು ವಿಕೆಟ್ಗಳನ್ನ ಪಡೆದಿದ್ದಾರೆ. ಐಪಿಎಲ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನ ಪ್ರತಿನಿಧಿಸುತ್ತಿರುವ ಈ ಸ್ಪಿನ್ನರ್ನ ಹಿಂದೆ ರೋಚಕ ಕಥೆ ಇದೆ. ವಿಜಯ್ ಹಜಾರೆ ಟ್ರೋಫಿಯಲ್ಲಿ ರನ್ಗಳ ಸುರಿಮಳೆನೆ ಆಗ್ತಾ ಇದೆ. ಶತಕಗಳ ಮೇಲೆ ಶತಕಗಳನ್ನ ಬಾರಿಸಲಾಗ್ತಾ ಇದೆ. ದ್ವಿಶತಕವನ್ನು ದಾಖಲಿಸಲಾಗಿದೆ. ಇಂತಹ ಪರಿಸ್ಥಿತಿಯಲ್ಲೂ ಒಳ್ಳೆಯ ಎಕಾನಮಿ ರೇಟ್ ಅನ್ನ ಉಳಿಸಿಕೊಂಡು ಬ್ಯಾಟ್ಸ್ಮನ್ಗಳಿಗೆ ರನ್ ನೀಡದೆ ವಿಕೆಟ್ ಕಬಳಿಸುತ್ತಿರುವ ದೇಶದ ಅಪರೂಪದ ಸ್ಪಿನ್ನರ್ಗಳಲ್ಲಿ ಜೀಶಾನ್ ಕೂಡ ಒಬ್ರು. ಈ ಜೀಶಾನ್ ಅನ್ಸಾರಿಯ ತಂದೆ ಟೈಲರ್ ವೃತ್ತಿಯವರು. ಉತ್ತರ ಪ್ರದೇಶದ ಇವರು ಎರಡ್ ಸಾವಿರನೇ ಇಸ್ವಿಯ ಬಳಿಕ ಒಂದು ವಿಶೇಷ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ತನ್ನ ನಾಲ್ವರು ಮಕ್ಕಳನ್ನು ಮನೆ ಸಮೀಪದ ಸರ್ಕಾರಿ ಸ್ಪೋರ್ಟ್ಸ್ ಅಕಾಡೆಮಿಯಲ್ಲಿ ಸೇರಿಸ್ತಾರೆ. ಇವರಲ್ಲಿ ಜೀಶಾನ್ ಕೂಡ ಒಬ್ರು. ತನ್ನ ಐದನೇ ವರ್ಷದಲ್ಲಿ ಬೀದಿಯಲ್ಲಿ ಈ ಜೀಶಾನ್ ಕ್ರಿಕೆಟ್ ಆಡತೊಡಗ್ತಾರೆ. ಬ್ಯಾಟಿಂಗ್ನಲ್ಲಿ ಇಷ್ಟ ಇಲ್ಲ, ಬೌಲಿಂಗ್ನಲ್ಲಿ ಆಸಕ್ತಿ. ನಮ್ಮ ಮನೆಯ ಸಮೀಪ ಬೀದಿಯಲ್ಲಿ ತಂದೆಯ ತಮ್ಮ ಗಯಾಸ್ ಅನ್ಸಾರಿ ನನಗಾಗಿ ಬ್ಯಾಟ್ ಹಿಡಿಯುತ್ತಾ ಇದ್ರು. ಅವರೇ ನನ್ನನ್ನ ಅಕಾಡೆಮಿಗೆ ಕರ್ಕೊಂಡು ಹೋಗಿ ಮರಳಿ ಕರೆತರ್ತಾ ಇದ್ರು ಅಂತ ಜಿಶಾನ್ ಹೇಳಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜೀಶಾನ್ಗೆ ಹದಿನೈದು ವರ್ಷ. ಉತ್ತರ ಪ್ರದೇಶ ಕ್ರಿಕೆಟ್ ಮಂಡಳಿಯು ಹದಿನಾರು ವರ್ಷಗಳ ಕೆಳಗಿನ ತಂಡದ ಆಯ್ಕೆಯಾಗಿ ಟ್ರಯಲ್ಸ್ಗೆ ಆಹ್ವಾನಿಸಿತು. ಆದ್ರೆ ಅವರು ಆಯ್ಕೆ ಆಗ್ಲಿಲ್ಲ. ಆದ್ರೆ ಹತ್ತೊಂಬತ್ತು ವರ್ಷದ ಕೆಳಗಿನ ಮತ್ತು ಇಪ್ಪತ್ಮೂರು ವರ್ಷದ ಕೆಳಗಿನ ಎರಡೂ ತಂಡಗಳಿಗೆ ಆಯ್ಕೆಯಾದರು. ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನ ಕೂಚ್ ಬಿಹಾರ್ ಟ್ರೋಫಿಯಲ್ಲಿ ನಲವತ್ತು ವಿಕೆಟ್ಗಳನ್ನ ಪಡೆದರು. ಈ ಟೂರ್ನಮೆಂಟ್ನಲ್ಲಿಯೇ ಇದು ಅತ್ಯಧಿಕವಾಗಿತ್ತು. ಆ ಬಳಿಕ ಇಪ್ಪತ್ಮೂರು ವರ್ಷದ ಒಳಗಿನ ಕರ್ನಲ್ ಸಿ ಕೆ ನಾಯ್ಡು ಟೂರ್ನಮೆಂಟ್ನಲ್ಲಿ ಹದಿನೆಂಟು ವಿಕೆಟ್ಗಳನ್ನ ಪಡೆದರು. ಇದರಲ್ಲಿ ಮೂರು ಬಾರಿ ಐದು ವಿಕೆಟ್ಗಳನ್ನ ಪಡೆದರು. ಎರಡ್ ಸಾವಿರದ ಹದಿನಾರರಲ್ಲಿ ಹತ್ತೊಂಬತ್ತು ವರ್ಷದ ಭಾರತೀಯ ಕ್ರಿಕೆಟ್ ತಂಡಕ್ಕೆ ಆಯ್ಕೆಯಾದ ಇವರು ಅಲ್ಲಿ ಆಡಿದ್ದು ಬರೇ ಎರಡು ಪಂದ್ಯ ಮಾತ್ರ. ಆ ಪಂದ್ಯದಲ್ಲಿ ಸಿಕ್ಕ ಹಣವನ್ನ ಬಳಸಿಕೊಂಡು ಸೋರುತ್ತಿದ್ದ ತನ್ನ ಮನೆಯ ಮಾಡನ್ನ ರಿಪೇರಿ ಮಾಡಿಸಿದ್ರು. ವಿಶ್ವಕಪ್ ಬಳಿಕ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಸಿ ಕೆ ನಾಯ್ಡು ಟ್ರೋಫಿಯಲ್ಲಿ ಮೂವತ್ತು ವಿಕೆಟ್ಗಳನ್ನ ಪಡೆದರು. ಆ ಬಳಿಕ ಉತ್ತರ ಪ್ರದೇಶದ ರಣಜಿ ತಂಡಕ್ಕೆ ಆಯ್ಕೆಯಾದರು. ಮೊದಲ ಪಂದ್ಯವನ್ನ ರೈಲ್ವೆ ವಿರುದ್ಧ ಆಡಿದ್ರು, ಮೂರು ವಿಕೆಟ್ಗಳನ್ನ ಪಡೆದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉತ್ತರ ಪ್ರದೇಶದ ಪ್ರೀಮಿಯರ್ ಲೀಗ್ನಲ್ಲಿ ಜೀಶಾನ್ ಮತ್ತೆ ಗಮನ ಸೆಳೆದ್ರು. ಇಪ್ಪತ್ನಾಲ್ಕು ವಿಕೆಟ್ಗಳನ್ನ ಪಡೆದ್ರು. ಮಾತ್ರ ಅಲ್ಲ, ಅತ್ಯಧಿಕ ವಿಕೆಟ್ ಪಡೆದ ಬೌಲರ್ ಎಂಬ ಹೆಗ್ಗಳಿಕೆಯೊಂದಿಗೆ ಪರ್ಪಲ್ ಕ್ಯಾಪ್ ಅನ್ನ ತನ್ನದಾಗಿಸಿಕೊಂಡ್ರು. ಈ ಪರ್ಫಾರ್ಮೆನ್ಸ್ ಐಪಿಎಲ್ ಫ್ರಾಂಚೈಸಿಗಳ ಗಮನ ಸೆಳೆಯಿತು. ಇವರನ್ನ ಆಯ್ಕೆ ಟ್ರಯಲ್ಸ್ಗೆ ಆಹ್ವಾನಿಸಲಾಯಿತು. ಸನ್ರೈಸರ್ಸ್ ಹೈದರಾಬಾದ್ ತಂಡವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವರನ್ನ ನಲವತ್ತು ಲಕ್ಷಕ್ಕೆ ಖರೀದಿಸಿತು. ಮಾತ್ರ ಅಲ್ಲ, ತನ್ನ ಮೊದಲ ಐಪಿಎಲ್ ಪಂದ್ಯದಲ್ಲಿ ಮೂರು ವಿಕೆಟ್ಗಳನ್ನ ಪಡೆದರು. ದಕ್ಷಿಣ ಆಫ್ರಿಕಾದ ಡುಪ್ಲಿಸಿಸ್ ಮತ್ತು ಕೆಎಲ್ ರಾಹುಲ್ ಇವರ ಸ್ಪಿನ್ ಕೈಚಳಕಕ್ಕೆ ವಿಕೆಟ್ ಒಪ್ಪಿಸಿದ್ರು. ಆ ಬಳಿಕ ಒಟ್ಟು ಒಂಬತ್ತು ಐಪಿಎಲ್ ಪಂದ್ಯವನ್ನ ಆಡಿದ್ದಾರೆ. ಈ ಜೀಶಾನ್ ಅನ್ಸಾರಿ ಮಿಸ್ಟ್ರಿ ಸ್ಪಿನ್ನರ್ ಅಲ್ಲ. ಇವರು ಕ್ಯಾರಂ ಬಾಲ್ ಅನ್ನ ಎಸೆಯುತ್ತಿಲ್ಲ ಅಥವಾ ಅತಿಯಾದ ವೇರಿಯೇಷನ್ ಕೂಡ ಇಲ್ಲ. ತನ್ನ ಸಾಮರ್ಥ್ಯದ ಮೇಲೆ ಮತ್ತು ಲೈನ್ ಅಂಡ್ ಲೆಂತ್ ನ ಮೇಲೆ ಅಪಾರ ವಿಶ್ವಾಸ ಇಟ್ಕೊಂಡಿರುವ ಜೀಶಾನ್ ಅನ್ಸಾರಿ ಎಂಬ ಯುವಕ ಅತ್ಯಂತ ಸಪಾಟು ಪಿಚ್ನಲ್ಲಿಯೂ ಬಾಲ್ ಅನ್ನ ಎರಡೂ ಕಡೆಗೂ ತಿರುಗಿಸುವ ಸಾಮರ್ಥ್ಯವನ್ನ ಹೊಂದಿದ್ದಾರೆ. ಉತ್ತರ ಪ್ರದೇಶದ ಬಡ ಟೈಲರ್ ಕುಟುಂಬದ ಪಾಲಿಗೆ ಮಗ ಟಿವಿಯಲ್ಲಿ ಕಾಣಿಸಿಕೊಳ್ಳೋದೇ ಅಭೂತಪೂರ್ವ ಯಶಸ್ಸು. ಇಂತಹ ಯುವಕ ಇದೀಗ ಐಪಿಎಲ್ನಲ್ಲಿ ಆಡುವ ಮೂಲಕ ಮತ್ತು ಭಾರತೀಯ ಕ್ರಿಕೆಟ್ ತಂಡದ ಕದವನ್ನ ತಟ್ಟುವ ಸ್ಪಿನ್ನರ್ ಆಗಿ ಮಾರ್ಪಾಡುವ ಮೂಲಕ ಆ ಕುಟುಂಬದ ಆದಾಯವನ್ನ ಹೆಚ್ಚಿಸಿದ್ದಾರೆ ಮತ್ತು ಕುಟುಂಬದ ಸಂತೋಷಕ್ಕೂ ಕಾರಣವಾಗಿದ್ದಾರೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.